ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ನಮಸ್ಕಾರ. ಇವತ್ತು ಪ್ಲ್ಯಾಂಟ್ನ ಸಸಿನ ಹೇಗೆ ನೆಡೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ, ಪ್ಲಾಂಟೇಶನ್ ಬಗ್ಗೆ ಹೇಳ್ಕೊಡ್ತೀನಿ. ಇವತ್ತು ನಾವು ಯಾವ ಪ್ಲ್ಯಾಂಟ್ನ ಆ್ಯಕ್ಚುಲಿ ಫಸ್ಟ್ ನನ್ನ ವ್ಲಾಗ್ ಇದು. ಸೊ ಫಸ್ಟ್ ದೇವರಿಂದ ಸ್ಟಾರ್ಟ್ ಮಾಡೋಣ ಅಂತ. ಸೊ ತುಳಸಿ ಗಿಡದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಳಸಿ ಗಿಡ ನಮ್ಮ ಹಿಂದುತ್ವ, ನಾವು ಲೈಕ್ ಹಿಂದೂಸ್ನ ಪೂಜೆ ಮಾಡುವಂತಹ ಪ್ಲ್ಯಾಂಟಲ್ಲಿ ಇದು ಒಂದು. ತುಳಸಿನ ಪೂಜೆ ಮಾಡ್ತೀವಿ, ಬೇವಿನ ಪೂಜೆ ಮಾಡ್ತೀವಿ, ಅದೇ ಥರ ಅಶ್ವತ್ಥ ಮರನ ಪೂಜೆ ಮಾಡ್ತೀವಿ. ಅದೇ ಥರ ತುಂಬ ಪ್ಲ್ಯಾಂಟ್ಸ್ನ, ಗಿಡಗಳನ್ನ, ಮರಗಳನ್ನ ಪೂಜೆ ಮಾಡೋದು ನಮ್ಮ ಪ್ರತೀತಿ ಇದೆ. ಸೊ ಎಲ್ಲದರಲ್ಲಿ ಫಸ್ಟ್ ಬರೋದು ಅಂದರೆ ತುಳಸಿ ಮರ, ತುಳಸಿ ಗಿಡ. ತುಳಸಿ ಗಿಡ ಏನಕ್ಕೆ ಅಂದರೆ ತುಳಸಿ ಗಿಡದಲ್ಲಿ ಶ್ರೀ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಒಂದು ಪ್ರತೀತಿ ಇದೆ. ಸೊ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳಿದ್ರೆ ವಿಷ್ಣುಗೆ ಅದು ಪ್ರಿಯವಾದ ಪ್ಲ್ಯಾಂಟ್ ಅನ್ನೋದು ಕೂಡ ಒಂದು ನಮ್ಮ ಆದಿ ಪುರಾತನ ಕಾಲದಿಂದನೂ ಬಂದಿದೆ. ಇವನ್ ನಮ್ಮ ಮದರು, ಅವ್ರ ಮದರು ಅವರಿಂದನೂ ಪೂಜೆ ಮಾಡ್ತಾ ಇರೋದು ಕೂಡ ಉಂಟು. ಸೊ ತುಳಸಿದ ವಿಶೇಷತೆ ಏನು ಅಂತ ಅಂದರೆ, ತುಳಸಿ ಗಿಡ ಮನೇಲಿರೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬಿ ತುಳುಕುತ್ತೆ ಅನ್ನೋದು ಕೂಡ ಒಂದು ಇದು ಇದೆ. ಅದನ್ನು ನಾರ್ಮಲಿ ನಾವು ನಮ್ಮ ಮೇನ್ ಬಾಗಿಲಿರುತ್ತಲ್ಲ, ಮೇನ್ ಡೋರು, ಅದ್ರ ಮುಂದೆ ಇಟ್ಟಿರ್ತೀವಿ. ಇಟ್ಬಿಟ್ಟು ಎವ್ರಿ ಟೈಮ್ ಪೂಜೆ ಮಾಡಬೇಕಾದ್ರೆ ತುಳಸಿ ಗಿಡಕ್ಕೂ ಕೂಡ ನಾವು ಪೂಜೆ ಮಾಡ್ತೀವಿ. ಪೂಜೆ ಮಾಡಿನೇ will finish our ಪೂಜಾ. ಹಾಗೆಯೇ ತುಳಸಿ ಗಿಡದಲ್ಲಿ ತುಂಬ ವಿಧ ಇದೆ. ಶ್ರೀ ತುಳಸಿ, ಕೃಷ್ಣ ತುಳಸಿ, ಶ್ಯಾಮ ತುಳಸಿ ಅಂತ ತುಂಬ ಇದೆ. ಸೊ ಅದರಲ್ಲಿ ನಾವಿವತ್ತು ಶ್ರೀ ತುಳಸಿನ ತೊಗೊಂಬಂದಿದ್ದೀವಿ. ಇದನ್ನು ಎಲ್ಲರ ಮನೆಯಲ್ಲೂ ಇದನ್ನು ಪೂಜೆ ಮಾಡ್ತಾರೆ. ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಹಂಗಿರೋದ್ರಿಂದ ತುಂಬ ಒಳ್ಳೆಯದು ಆಗುತ್ತೆ ಅಂತ ಹೇಳೋದು ಕೂಡ ಇದೆ. ಇವನ್ ಇದು ಕೂಡ, ಇದು ಬಂದು ಶ್ರೀಕೃಷ್ಣನಿಗೆ ಪ್ರಿಯವಾದ ತುಳಸಿ. ಅಷ್ಟೇ ಅಲ್ಲದೆ ಲಾರ್ಡ್ ವೆಂಕಟೇಶ್ವರ ಅವರಿಗೆ ವಿತೌಟ್ ತುಳಸಿ ಪೂಜೆ ಪರಿಪೂರ್ಣ ಆಗಲ್ಲ ಅಂತಲೂ ಕೂಡ ಇದೆ. ಸೊ ಹಾಗಾಗಿ ಇವತ್ತು ನಮ್ಮ ಫಸ್ಟ್ ವ್ಲಾಗ್ನ ತುಳಸಿ ಜೊತೆ ಸ್ಟಾರ್ಟ್ ಮಾಡೋಣ ಬನ್ನಿ ಅಲ್ಲ. ನಾರ್ಮಲಿ ಪಾಟ್ಸು ತುಂಬ ವೆರೈಟಿಯಾಗಿ ಬರುತ್ತೆ. ಪ್ಲಾಸ್ಟಿಕಲ್ಲಿ ಬರುತ್ತೆ, ಗ್ರನೈಟಲ್ಲಿ ಬರುತ್ತೆ, ಮಣ್ಣಲ್ಲಿ ಬರುತ್ತೆ. ಸೊ ನಮ್ಮ ಹತ್ರ ಇವಾಗ ಟೂ ಟೈಪ್ಸ್ ಇದೆ, ಟೂ ತ್ರೀ ಗ್ರನೈಟಲ್ಲೂ ಇದೆ. ಸೊ ಇವತ್ತು ನಾನು ಈ ಥರ ಪಾಟಲ್ಲಿ ಮಾಡ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ಚಿಕ್ಕದಾಗಿ ಮುಂದೆ ಬಾಗಿಲು ಮುಂದೆ ಇಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಆ್ಯಕ್ಚುಲಿ ಯಾವುದೇ ಪಾಟ್ ತೊಗೊಂಡ್ರು ಕೂಡ ನಾವು ನೀರು ಹಾಕ್ತೀವಲ್ಲ, ನೀರು ಹಾಕಿದಾಗ ಅದು ಅಲ್ಲೇ ನೀರು, ಗಿಡ ಯಾವಾಗಲೂ ತನಗೆ ಎಷ್ಟು ಬೇಕು ಅಷ್ಟು ಮಾತ್ರ ನೀರನ್ನ ಇಟ್ಕೊಂಡು ಉಳಿದಿರೋದನ್ನ ಕೆಳಗೆ ಹೋಗುತ್ತೆ, ಮಣ್ಣು ಹಸಿ ಆಗ್ಬಿಟ್ಟು ಕೆಳಗೆ ಹೋಗುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ಹೋಲ್ಸ್ ಥರ ಇರುತ್ತೆ, ಕೆಳಗಡೆ ಹಿಂಗೆ ಹೋಲ್ ಇರುತ್ತೆ. ಓಕೆ, ಸೊ ಇದನ್ನ ಇದನ್ನ ಇದ್ರೇ ಬೆಟ್ರ್ ಅಂತ ನನ್ನ ಒಂದು ಇದು ಅನಿಸಿಕೆ. ಸೊ ಆ ಹೋಲ್ನು ಕೂಡ ಫುಲ್ ಓಪ್ ತುಂಬ ದೊಡ್ಡದಾಗಿ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಒಂದು ಸ್ಮಾಲ್ ಸ್ವಲ್ಪ ಓಪನ್ ಥರ ಬಿಟ್ಟು ಚಿಕ್ಕದೊಂದು ಸ್ಮಾಲ್ ಕಲ್ಲು ಇಟ್ಬಿಟ್ಟು will start. ಇದಾದಮೇಲೆ ನಾವು ಈ ಥರ ಮಣ್ಣನ್ನು ತಗೊಂಡು ಬಂದು ಮಣ್ಣನ್ನ ಚೆನ್ನಾಗಿ ಹದ ಮಾಡ್ಬೇಕು. ಈ ಥರ ಪುಡಿ ಪುಡಿ ಮಾಡಿಕೊಂಡು ಈ ಥರ ಸಾಫ್ಟ್ ಇರಬೇಕದು. ಓಕೆ, ಈ ಥರ ಮಣ್ಣನ್ನು ಚೆನ್ನಾಗಿ ಅದರಲ್ಲಿ ಫಿಲ್ ಮಾಡಿ ಸ್ವಲ್ಪ ಹಂಗೆ ಪ್ರೆಸ್ ಮಾಡಬೇಕು. ಮಣ್ಣು ಹಾಕಿದ್ವಿ ಅಲ್ವಾ, ನಾವು ಮಣ್ಣು ಎಷ್ಟು ಹಾಕ್ತೀವಿ ಅದೇ ಥರ ಗೊಬ್ಬರ ಹಾಕೋದು ಕೂಡ ಇಂಪಾರ್ಟೆಂಟ್. ಗೊಬ್ಬರದಲ್ಲಿ ತುಂಬ ವೆರೈಟಿ ಇದೆ. ಅದರಲ್ಲಿ ಕಾಂಪೋಸ್ಟ್ ಗೊಬ್ಬರ ಇದೆ, ಎರೆಹುಳು ಗೊಬ್ಬರ ಇದೆ, ಕುರಿ ಗೊಬ್ಬರ ಇದೆ, ಕೊಕ್ಕೋ ಪಾಟ್ ಇದೆ. ಕೊಕ್ಕೋ ಪಾಟ್ ಅಂದರೆ ಕೊಕೊನಟ್ಟಿಂದ ಪುಡಿಯಿಂದ ಮಾಡಿರುವಂಥ ಗೊಬ್ಬರ ಇದೆ. ಅದೇನಕ್ಕೆ ಹಾಕ್ತೀವಿ ಅಂತ ಹೇಳಿದ್ರೆ ವಾಟರ್ ತುಂಬ ಹೊತ್ತು ಹಸಿ ಇಟ್ಕೊಂಡಿರುತ್ತೆ. ಸೊ ನೀವು ಒನ್ ಡೇ ಲೇಟಾಗಿ ನೀರು ಹಾಕಿದ್ರು ಕೂಡ ಅದು ಆ ತೇವ ಹಾಗೆ ಇರುತ್ತೆ. ಓಕೆ, ಸೊ ಇವಾಗ ಸ್ವಲ್ಪ ಅದ್ರ ಜೊತೆ ಸ್ವಲ್ಪ ಗೊಬ್ಬರನೂ ಹಾಕೋಣ. ಓಕೆ, ಇದನ್ನು ಸ್ವಲ್ಪ ಮಣ್ಣು ಜೊತೆ ಗೊಬ್ಬರನ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಒಳ್ಳೆಯದು. ಗೊಬ್ಬರ ಹಾಕೋದ್ರಿಂದ ಗಿಡಗಳು ತುಂಬ ಹೆಲ್ದಿಯಾಗಿ ಬರುತ್ತೆ. ನಮ್ಮ ಮನೆಯಲ್ಲಿ ನೋಡಿ ಇಷ್ಟೆಲ್ಲ ಗಿಡಗಳು ಅರೌಂಡ್ ಟೂ ಇಯರ್ಸಿಂದ ಬೆಳೆಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಇದ್ರ ಬಗ್ಗೆನೂ ನಿಮಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಈ ಥರ ನಿಮಗೆ ಪಾಟಲ್ಲಿ ಸಿಗುತ್ತೆ, ಇದ್ರಲ್ಲಿ ಸಿಗುತ್ತೆ, ಕವರಲ್ಲಿ ಸಿಗುತ್ತೆ. ಪಾಟಲ್ಲಿ ಏನಕ್ಕೆ ವೇಸ್ಟ್ ಮಾಡೋದು, ಈ ಥರ ಕವರಲ್ಲಿರೋ ಗಿಡನ ತೊಗೊಂಬಂದು ಸ್ವಲ್ಪ ಸೈಡಲ್ಲಿ ಹರಿದ್ಬಿಟ್ಟು ಆಮೇಲೆ ಇಡ್ಬೇಕಾದ್ರೆ ಹಿಂಗೆ ಇಟ್ಬಿಟ್ಟು ಮೇಲೆ ಮಣ್ಣು ಹಾಕ್ತೀವಿ. ಆ್ಯಕ್ಚುಲಿ ಅವ್ರು ಅಷ್ಟು ಚೆನ್ನಾಗಿ ಗೊಬ್ಬರ ಹಾಕಿರಲ್ಲ ಇದಕ್ಕೆ. ಸೊ ನಾವೇನು ಮಾಡೋಣ, ಇದಕ್ಕೆ ಸ್ವಲ್ಪ ಪುಡಿ ಪುಡಿ ಮಾಡೋಣ. ಇಟ್ಬಿಟ್ಟು ಹಿಂಗೆ ಸ್ವಲ್ಪ ಸೈಡಲ್ಲಿ ಪುಡಿ ಪುಡಿ ಮಾಡಿ, ಅವ್ರು ಸುಮ್ಮನೆ ಮಣ್ಣಲ್ಲಿ ಹಾಕಿರ್ತಾರೆ ಅಷ್ಟೇ, ಅಷ್ಟು ಹೆಲ್ದಿಯಾಗಿ ಬರಲ್ಲ ಗಿಡ. ನಾವು ನಮ್ಮದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ನಂದು ಇದಾಯಿತು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ, ಮತ್ತೆ ಸ್ವಲ್ಪ ನೀರು ಹಾಕಿದ್ಮೇಲೆ ಮಣ್ಣು ಒಳಗೆ ಹೋಗುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ ನೀಟಾಗಿ ಹದ ಮಾಡಿಬಿಟ್ರೆ ನಮ್ಮ ಪ್ಲ್ಯಾಂಟ್ ರೆಡಿ. ಸ್ವಲ್ಪ ಇದಕ್ಕೆ ನೀರು ಹಾಕ್ಬಿಟ್ರೆ ನಮ್ಮ ಕೆಲಸ ಆಯ್ತು. ಸುಮ್ಮನೆ ದಬ ದಬ ಅಂತ ಹಿಂಗೆ ಉಯ್ಬಾರ್ದು, ಸ್ವಲ್ಪ ಹಿಂಗೆ ತಗೊಂಡು ಸ್ವಲ್ಪ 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 ಹಾಕಿ ಇದಕ್ಕೆ ಡನ್.